ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Pakistan ಜಿಂದಾಬಾದ್ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ FSL report ಏನಾಯಿತು? ಬಂದಿಲ್ವಾ? ಯಾಕೆ ಬಂದಿಲ್ಲ? ಬಂದಿದೆ ಅಂತ ಹೇಳ್ತಿದ್ದಾರೆ, ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಸಾಕಷ್ಟು ಗೊಂದಲ ಇದೆ. ಇದ್ರ ಬಗ್ಗೆ ಏನಾಯಿತು ಅನ್ನೋ ಪ್ರಶ್ನೆಗಳು ತುಂಬ ಚರ್ಚೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸ್ನೇಹಿತರೆ, ನಾವು ಕೂಡ ಒಂದಷ್ಟು ಇನ್ಫಾರ್ಮೇಷನ್ ಗ್ಯಾದರ್ ಮಾಡೋ ಪ್ರಯತ್ನವನ್ನು ಮಾಡಿದ್ವಿ. ಖುದ್ದು ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ FSL director, forensic science ಲ್ಯಾಬೊರೇಟರಿಯ director, ವಿಧಿವಿಜ್ಞಾನ ಪ್ರಯೋಗಾಲಯದ ಡೈರೆಕ್ಟರ್ ದಿವ್ಯಾ ಗೋಪಿನಾಥ್ ಅವರ ಬಳಿ ಕಾಲ್ ಮಾಡಿ ಕೇಳಿದಾಗ ಅವರು ಈ ರೀತಿಯಾಗಿ ಹೇಳಿದ್ರು.
ಹಲೋ.
ನಮಸ್ತೆ ಮೇಡಮ್, ನನ್ನ ಹೆಸರು Amar Prasad ಅಂತ, Masth Magaa.com.
ಹಾಂ, ಹೇಳಿ ಅಮರ್.
ಅದೇ ಮೇಡಮ್, ಮೊನ್ನೆ ಇದು Vidhana Soudha ದಲ್ಲಿ ಘೋಷಣೆ ಕೂಗಿದ್ದು ನಿಮಗೆ FSLಗೆ ಬಂದಿತ್ತಲ್ಲ, ಅದು ರಿಪೋರ್ಟ್ ಸಬ್ಮಿಟ್ ಆಗಿದೆಯಾ ಸರ್ಕಾರಕ್ಕೆ ಇಲ್ವಾ ಅನ್ನೋದೊಂದು ಕನ್ಫರ್ಮೇಷನ್ ಬೇಕಿತ್ತು ಮೇಡಮ್.
ಹೌದು. ಅಲ್ಲ, ಅದರಲ್ಲಿ ಡಿಫ್ರೆಂಟ್ ಮೆಟೀರಿಯಲ್ಸ್ have come. ಕೆಲವೊಂದರಲ್ಲಿ ಕೊಟ್ಟಿದೆ, ಕೆಲವೊಂದರಲ್ಲಿ ಎಕ್ಸಾಮಿನೇಷನ್ ಪೆಂಡಿಂಗ್ ಇದೆ, ನಡೀತಾ ಇದೆ.
Yes madam, yes madam.
Okay, thank you, thank you.
ಇವ್ರು ಹೇಳ್ತಿರೋ ಪ್ರಕಾರ ಕಂಪ್ಲೀಟ್ ಆಗಿ ಎಲ್ಲ ಮಾಹಿತಿಯನ್ನು ಸಬ್ಮಿಟ್ ಮಾಡಿಲ್ಲ, ಹಲವಾರು ಮೆಟೀರಿಯಲನ್ನು ಕಳಿಸಿದ್ದಾರೆ ನಮಗೆ ಪರೀಕ್ಷೆಗೆ. ಅದರಲ್ಲಿ ಕೆಲವೊಂದರದ್ದನ್ನು ನಾವು ಕಳಿಸಿದ್ದೀವಿ ರಿಪೋರ್ಟ್, ಇನ್ನೂ ಕೆಲವಷ್ಟು ಕೊಡೋದು ಬಾಕಿ ಇದೆ ಅಂತ FSL director Divya Gopinath ಅವರು ಹೇಳಿದ್ದಾರೆ. ಅದಾದಮೇಲೆ ಇವತ್ತು ಮಧ್ಯಾಹ್ನದಷ್ಟೊತ್ತಿಗೆ ಸ್ನೇಹಿತರೆ, ಈಗ ಈ ವಿಡಿಯೋ ರೆಕಾರ್ಡ್ ಆಗ್ತಿರೋದು ಶನಿವಾರ, ಅಂದರೆ 2ನೇ ತಾರೀಕು 3:57. ಈ ಟೈಮ್ಗಿಂತ ಒಂದು 4 ಗಂಟೆಗಳ ಮುಂಚೆ ಮುಖ್ಯಮಂತ್ರಿ Siddaramaiah ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮಗೆ ರಿಪೋರ್ಟ್ ಪೂರ್ಣವಾಗಿ ಬಂದಿದೆಯಾ ಕೇಳಿದಾಗ ಬಂದಿಲ್ಲ ಅಂತ ಹೇಳಿದ್ದಾರೆ. ಬಂದ ಬಳಿಕ ನಾವು ಅದರ ಆಧಾರದ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ Siddaramaiah ಹೇಳಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ 24 ಗಂಟೆ 30 ಗಂಟೆಗಳಿಂದ ನಿರಂತರವಾಗಿ ದೊಡ್ಡ ಕನ್ಫ್ಯೂಷನ್ ಹುಟ್ಟುಹಾಕಿದೆ. ಅದಕ್ಕೆ ಕಾರಣ ಮಾಧ್ಯಮಗಳ ವರದಿ. ಮಾಧ್ಯಮಗಳಲ್ಲಿ ರಿಪೋರ್ಟ್ ಮಾಡಿ ಆಗ ಹೋಗಿದೆ ತುಂಬ ಕಡೆ, ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ರಿಪೋರ್ಟ್ ಬಂದಾಗಿದೆ ಅನ್ನೋ ರೀತಿ ವರದಿಗಳನ್ನು ಮಾಡಿದ್ದಾರೆ. ಅದಕ್ಕೆ ಆಧಾರ ಏನು, ಮಾಧ್ಯಮಗಳ ವರದಿಗೆ ಆಧಾರ ಏನು ಅಂತ ಕೇಳಿದಾಗ ಪೊಲೀಸ್ ಮೂಲಗಳ ಮಾಹಿತಿಯನ್ನು ಉಲ್ಲೇಖಿಸಿ ಮಾಧ್ಯಮಗಳು ಈ ವರದಿಯನ್ನು ಮಾಡ್ತಿದ್ದಾರೆ. ನಾನು ಕೂಡ ನನ್ನ ಹಲವಾರು ಮಾಜಿ ಸಹೋದ್ಯೋಗಿಗಳಿಗೆ, ಎಕ್ಸ್ ಕೊಲೀಗ್ಸ್ಗೆ ಕಾಲ್ ಮಾಡಿ, ಕ್ರೈಮ್ನಲ್ಲಿ ಕೆಲಸ ಮಾಡ್ತಿರೋರಿಗೆ ಕಾಲ್ ಮಾಡಿ, ಏನಕ್ಕೆ ಹೀಗೆ ವರದಿಗಳು ಆಲ್ರೆಡಿ ಬಂದುಬಿಟ್ಟಿದಾವಲ್ಲ, FSL ಕೇಳಿದ್ರೆ ಇನ್ನೂ ಪೂರ್ತಿ ಆಗಿಲ್ಲ, ಕೆಲವು ಸ್ಯಾಂಪಲ್ಸ್ ಕೊಟ್ಟಿದ್ದೀವಿ, ಇನ್ನೂ ಸುಮಾರು ಸ್ಯಾಂಪಲ್ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ನಿಮ್ಮ ಸಂಸ್ಥೆಯು ಸೇರಿದಂತೆ ಸುಮಾರು ಕಡೆ ಈ ರೀತಿ ವರದಿ ಆಗಿ ಹೋಗಿದೆಯಲ್ಲ, ಹೆಂಗೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಮಾಹಿತಿ ಬಂತು ಅಂತ ಹೇಳಿದ್ರೆ ಸ್ನೇಹಿತರೆ, ಪೊಲೀಸ್ ಮೂಲಗಳ ಮಾಹಿತಿ ಅನ್ನೋದನ್ನು ಅವರು ಪುನರುಚ್ಚಾರ ಮಾಡಿದ್ರು. ಏನಾಗುತ್ತೆ ಅಂದರೆ, ಈಗ ಒಬ್ಬ ವ್ಯಕ್ತಿಯನ್ನ ವಶದಲ್ಲಿ ಇಟ್ಕೊಂಡಿದ್ದಾರೆ. ಮೊಹಮ್ಮದ್ ಶಫಿ ನಾಶಿಪುಡಿ ಅನ್ನೋ ವ್ಯಕ್ತಿಯನ್ನ ಈ ಘೋಷಣೆ ಕೂಗಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಇನ್ನೂ ಕೂಡ ವಶದಲ್ಲೇ ಇಟ್ಕೊಂಡಿದ್ದಾರೆ, ಬಿಟ್ಟು ಕಳಿಸಿಲ್ಲ.
ಅದರ ಅರ್ಥ ಏನು ಅಂತ ಹೇಳಿದ್ರೆ, ಬಹುಶಃ ಆ ಎರಡು ಘೋಷಣೆಗಳಲ್ಲಿ ನಾವು ನಮ್ಮ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಕ್ಲಿಯರ್ ಆಗಿ ಹೇಳಿದ್ವಿ. ಒಂದು ಜಿಂದಾಬಾದ್ ನಾಸಿರ್ ಅಂತ ಹೇಳಿದ್ದು ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ, ನಾಸಿರ್ ಜಿಂದಾಬಾದ್ ಅಂತ. ಇನ್ನೊಂದು Pakistan ಜಿಂದಾಬಾದ್ ಅಂತ ಹೇಳೋ ರೀತಿನೂ ಕೇಳಿಸ್ತಾ ಇದೆ, ನಾಸಿರ್ ಥರನೂ ಕೇಳಿಸ್ತಾ ಇದೆ, ಅದು ಅಸ್ಪಷ್ಟ ಇದೆ ಅಂತ ಹೇಳಿದ್ವಿ. ಅದು ಕ್ಲಿಯರ್ ಇದ್ದು ಬಿಟ್ಟಿದ್ರೆ ಸ್ನೇಹಿತರೆ, ಪೊಲೀಸರಿಗೆ ಆ ವ್ಯಕ್ತಿಯನ್ನ ಇಟ್ಕೊಂಡು FSL report ಪೂರ್ತಿ ಬರೋ ತನಕ ಕಾಯೋ ಅಗತ್ಯನೇ ಇರ್ತಾ ಇರಲಿಲ್ಲ. ನಾವು ಕೂಡ ಅದನ್ನೇ ಹೇಳಿದ್ದು, ಇಲ್ಲಿ Pakistan ಜಿಂದಾಬಾದ್ ಅನ್ನೋ ಘೋಷಣೆ ಕೂಗಿಲ್ಲ ಅಂತ ನಾವು ಹೇಳಿಲ್ಲ, ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಅದಕ್ಕೆ ಎವಿಡೆನ್ಸ್ ಇನ್ನೂ ಎಮರ್ಜ್ ಆಗಬೇಕು, ಅದಕ್ಕೆ FSL ಕೊಟ್ಟಿದ್ದಾರೆ, ಕ್ಲಿಯರ್ ಮಾಡೋಕ್ಕೇನೆ FSL ಕೊಟ್ಟಿದ್ದಾರೆ ಅಂತ ನಾವು ಆ ವರದಿಯಲ್ಲಿ ಹೇಳಿದ್ದು. ಈ ಕ್ಷಣಕ್ಕೆ ಸ್ಪಷ್ಟ ಇಲ್ಲ ಆ ಒಂದು ಎರಡು ಹೇಳಿಕೆಯಲ್ಲಿ ಫಸ್ಟ್ ಹೇಳಿಕೆ ಅದನ್ನು ನಾವು ಹೇಳಿದ್ವಿ. ಈಗಲೂ ಕೂಡ ಅಷ್ಟೇ ಸ್ನೇಹಿತರೆ, ಪೊಲೀಸರು ಮೊಹಮ್ಮದ್ ಶಫಿ ನಾಶಿಪುಡಿಯನ್ನ ಇಟ್ಕೊಂಡಿದ್ದಾರೆ. FSLನಿಂದ ಅವರು FSLಗೆ ಸುಮಾರಷ್ಟು ಮೆಟೀರಿಯಲ್ ಕೊಟ್ಟಿರ್ತಾರಲ್ವಾ, ಇದೆಲ್ಲದ್ರದ್ದು ನಮಗೆ ಪರೀಕ್ಷೆ ಆಗಿ ಅದಕ್ಕೆ ರಿಪೋರ್ಟ್ ಕೊಡಿ ಅಂತ ಈ ಆರೋಪಿಯ ವಾಯ್ಸ್ ರೆಕಾರ್ಡಿಂಗನ್ನು ಕೂಡ ಕಳಿಸಿರ್ತಾರಲ್ವಾ, ಯಾಕಂದರೆ ಮ್ಯಾಚ್ ಮಾಡಿ ನೋಡೋಕ್ಕೆ. ಅದರಲ್ಲಿ ಕೆಲವೊಂದು ಬಂದಿದೆ, ಅದು ಯಾವ್ದು ಬಂದಿದೆ ಅಂತ FSL ಕೂಡ ಹೇಳಿಲ್ಲ, ಪೊಲೀಸ್ ಮೂಲಗಳು ಕೂಡ ಕನ್ಫರ್ಮ್ ಮಾಡಿಲ್ಲ. ಕೆಲವೊಂದು ಬಂದಿದೆ, ಇನ್ನು ಹಲವಾರು ಪರೀಕ್ಷೆಗಳ ವರದಿ ಬರೋದು ಬಾಕಿ ಇದೆ ಅಂತಷ್ಟೇ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಪೊಲೀಸರು ಪೂರ್ತಿ ವರದಿ ಬರೋದನ್ನ ವೆಯ್ಟ್ ಮಾಡ್ತಿರೋದಕ್ಕಾಗಿಯೇ ಈ ಮೊಹಮ್ಮದ್ ಶಫಿ ನಾಶಿಪುಡಿಯನ್ನ ಅರೆಸ್ಟ್ ಮಾಡಿದೀವಿ ನಾವು ಅಂತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಲ್ಲ, ಕೇವಲ ವಶಕ್ಕೆ ಅಷ್ಟೇ ತಗೊಂಡಿದ್ದಾರೆ. ಇಲ್ಲಿ ವಶಕ್ಕೆ ತಗೊಳ್ಳೋದು ಬೇರೆ, ಲೀಗಲ್ ಆಗಿ ಬಂಧನ ಮಾಡೋದು ಬೇರೆ. ಸದ್ಯಕ್ಕೆ ಇನ್ನೂ ಕೂಡ ಆತನ ಅರೆಸ್ಟ್ ಆಗಿಲ್ಲ, ಆತ ಪೊಲೀಸರ ವಶದಲ್ಲಿ ವಿಚಾರಣೆಯಲ್ಲೇ ಇಟ್ಕೊಂಡಿದ್ದಾರೆ. ಇಲ್ಲಿ ಕನ್ಕ್ಲೂಸಿವ್ ಆಗಿ FSL report ಬಂದ ತಕ್ಷಣ ಆತನ ಬಂಧನ ಆಗಬಹುದು. ಸ್ನೇಹಿತರೆ, ಮೊಹಮ್ಮದ್ ಶಫಿ ನಾಸಿಪುಡಿಯಾಗಲಿ ಆತ ಯಾವನೇ ಆಗಿರಲಿ, ಭಾರತ ವಿರೋಧಿ ಘೋಷಣೆಯನ್ನ ಕೂಗ್ತಾನೆ ಅಂದರೆ ಆತ ನಮ್ಮ ಶತ್ರು, ನಮ್ಮ ಶತ್ರು. ಆತ Bengaluru ಲ್ಲಿ ಕೂಗಿದ್ರು ಶತ್ರು, India Pakistan ಬಾರ್ಡ್ರಲ್ಲಿ ಆ ಲೈನಿಂದ ಒಳಗಡೆ ಈ ಕಡೆ ನಿಂತ್ಕೊಂಡು ಕೂಗಿದ್ರು ಕೂಡ ನಮ್ಮ ಶತ್ರು. Pakistan ದಲ್ಲಿ Pakistan ದ ಪ್ರಜೆ ಬೇಕಾದರೆ Pakistan ಜಿಂದಾಬಾದ್ ಅಂತ ಕೂಗ್ಕೊಳ್ಳಿ, ನಮಗೇನು ಸಮಸ್ಯೆ ಇಲ್ಲ. ಗಡಿಯ ಒಂದು ಹೆಜ್ಜೆ, ಒಂದು ಇಂಚು ಒಳಗಡೆ ನಮ್ಮ ನೆಲದಲ್ಲಿ ನಮ್ಮ ಶತ್ರು ರಾಷ್ಟ್ರ ಪದೇ ಪದೇ ನಮಗೆ ಚುಚ್ಚಿ ಚುಚ್ಚಿ ಸಣ್ಣ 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 ಹಲವು ಗಾಯಗಳನ್ನು ಮಾಡಿ ನಮ್ಮನ್ನು ದೊಡ್ಡ ಭಾರತವನ್ನು ಬ್ಲೀಡ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಿರೋ ರಾಷ್ಟ್ರ, ಉಗ್ರ ಪೋಷಕ ರಾಷ್ಟ್ರ Pakistan. ಅಂತಹ ರಾಷ್ಟ್ರದ ಪರವಾಗಿ ಜಿಂದಾಬಾದ್ ಕೂಗೋ ವ್ಯಕ್ತಿ ಭಾರತದ ಗಡಿಯ ಒಳಗೆ, ನಾವು ಕಾಶ್ಮೀರದಿಂದ ಹೇಳ್ತಾ ಇದ್ದೀವಿ, India Pakistan ಬಾರ್ಡರ್ನಿಂದ ಹೇಳ್ತೀವಿ, ಅಲ್ಲಿಂದ ಇಲ್ಲಿ ತನಕ ಎಲ್ಲೇ ಇದ್ರೂ ಕೂಡ ಆತ ಭಾರತದ ಶತ್ರುನೇ ಆಗ್ತಾನೆ. ಆತನ ಮೇಲೆ ಕಠಿಣ ಕಾನೂನು ಕ್ರಮ ಅಷ್ಟೇ ಅಲ್ಲ, ಆತನನ್ನು ಎಕ್ಸ್ಟ್ರೀಮ್ ಏನು ಮಾಡೋಕ್ಕಾಗತ್ತೆ ಮಾಡೋದು, ತಗೊಂಡು ಗಡಿಪಾರು ಮಾಡಿಬಿಡ್ಬೇಕು ಆತನನ್ನು Pakistan ಕ್ಕೆ ಕಳಿಸ್ಬಿಡ್ಬೇಕು. ಆತ ಅಲ್ಲಿರೋಕೆ ಯೋಗ್ಯ, ಯಾಕಂದರೆ ಆ ದೇಶದ ಬಗ್ಗೆ ಆತನಿಗೆ ಜಾಸ್ತಿ ಪ್ರೀತಿ ಇದೆ ಅಂತ ಆಗುತ್ತೆ. ಆದರೆ ಸ್ನೇಹಿತರೆ, ಕಳೆದ ಎರಡು ವರದಿಯಲ್ಲಿ ನಾವು ಹೇಳಿರೋದು Pakistan ಜಿಂದಾಬಾದ್ ಅಂತ ಕೂಗಿಲ್ಲ ಅಂತ ನಾವು ಹೇಳಿಲ್ಲ. ಅದು ಅಸ್ಪಷ್ಟ ಇದೆ, ಅದು ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯಲ್ಲಿ ಸಾಬೀತಾಗಬೇಕು, ಅದಕ್ಕೆ ಸಾಕ್ಷ್ಯ ಸಿಗಬೇಕು. ಈಗ ಮಾಧ್ಯಮಗಳಲ್ಲಿ ಬಂದಿರೋ ವಿಜುವಲ್ಸಲ್ಲಿ ಸ್ವಲ್ಪ ಅಸ್ಪಷ್ಟತೆ ಇದೆ ಅನ್ನೋದನ್ನು ಅಷ್ಟೇ ನಾವು ಹೇಳಿರೋದು. ಜೊತೆಗೆ ವಿಧಿವಿಜ್ಞಾನ ಪ್ರಯೋಗಾಲಯದ ರಿಪೋರ್ಟ್ ಬಂದಿದೆ, ಇನ್ನೂ ಅದಕ್ಕೆ ಸಂಬಂಧಪಟ್ಟಂತೆ ಯಾಕೆ ವರದಿ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಪೂರ್ಣವಾಗಿ ಸರ್ಕಾರಕ್ಕೆ ತಲುಪಿಲ್ಲ. ಸರ್ಕಾರ ಅಪೂರ್ಣವಾಗಾದರೂ ಬಂದಿದೆ ಅಂತಲೂ ಹೇಳ್ತಾ ಇಲ್ಲ, ಸರ್ಕಾರ ಇನ್ನೂ ಬಂದಿಲ್ಲ ಅಂತಲೇ ಹೇಳ್ತಾ ಇದೆ. ಈಗ ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ದೇಹ ಸಿಕ್ಕಿದೆ ಪೊಲೀಸರಿಗೆ, ಮೃತದೇಹ ಸಿಕ್ಕಿದೆ ಅಂತ ಅನ್ಕೊಳ್ಳಿ ಸ್ನೇಹಿತರೆ. ಮೃತದೇಹ ಸಿಕ್ಕಾಗ ಅದನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸ್ಕೊಟ್ರೆ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಬರೋದು 3 ದಿನ, 4 ದಿನ, 5 ದಿನ. ಕೆಲವೊಂದ್ಸಲಿ ಆ ಮೃತದೇಹದ ಮೇಲೆ ಮಾಡಲಾದ ಎಲ್ಲ ರೀತಿಯ ಪರೀಕ್ಷೆಯ ಫಲಿತಾಂಶ ಬರೋದು 5-6 ದಿನ ಬೇಕಾದರೂ ಆಗಬಹುದು. ಆದರೆ ಆ ಕೇಸ್ನ ತನಿಖೆ ಮಾಡ್ತಿರೋ ತನಿಖಾಧಿಕಾರಿ ಡಾಕ್ಟರ್ ಜೊತೆ ಮಾತಾಡಿದಾಗ ಆರಂಭಿಕ ಹಂತದಲ್ಲಿ ಡಾಕ್ಟರ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಹೇಳ್ತಾರೆ. ನಮಗೆ ಈ ಥರ ಅನ್ನಿಸ್ತಾ ಇದೆ, ನೀವು ನೋಡಿ ಇನ್ವೆಸ್ಟಿಗೇಟ್ ಮಾಡ್ತಾ ಇರಿ, ನಮಗೆ ಈ ಥರ ಅನ್ನಿಸ್ತಾ ಇದೆ ಅಂತ ಓರಲ್ಲಿ ಹೇಳಿರ್ತಾರೆ ಸಾಮಾನ್ಯವಾಗಿ. ಅದರ ಆಧಾರದ ಮೇಲೆ ಆ ಇನ್ಪುಟನ್ನು ಕೂಡ ಪೊಲೀಸರು ತನಿಖೆಗೆ ಬಳಸ್ಕೊಳ್ತಾರೆ. ಅದೇ ರೀತಿ ಈ FSL ವಿಚಾರದಲ್ಲೂ ಕೂಡ ಪೊಲೀಸರಿಗೆ ಆರಂಭಿಕವಾಗಿ ಕೆಲವೊಂದಷ್ಟು ರಿಪೋರ್ಟ್ಸನ್ನು FSLನವರು ಕೊಟ್ಟಿದ್ದಾರೆ. ಜೊತೆಗೆ ಓರಲ್ಲಿ ಕೂಡ ಒಂದಷ್ಟು ವಿಚಾರಗಳನ್ನು FSLನವರು ಕಮ್ಯುನಿಕೇಟ್ ಮಾಡಿರಬಹುದು ಪೊಲೀಸರಿಗೆ. ಅದೇ ಕಾರಣಕ್ಕೆ ಆರೋಪಿಯನ್ನು ಇನ್ನೂ ಕಳಿಸದೆ, ಬಿಟ್ಟು ಕಳಿಸದೆ ಹಾಗೆ ಪೊಲೀಸರು ಇಟ್ಟುಕೊಂಡಿರಬಹುದು. ಪೂರ್ತಿ ರಿಪೋರ್ಟ್ ಬಂದ ಬಳಿಕ ಆತನ ಮೇಲೆ ಕ್ರಮ ಆಗಬಹುದು, ಅರೆಸ್ಟ್ ಮಾಡಿ ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬಹುದು. ಇದು ಈ ಕ್ಷಣದ ಅಪ್ಡೇಟ್. ಈ ವಿಡಿಯೋ ರೆಕಾರ್ಡ್ ಆಗೋಕ್ಕೂ ಒಂದು 15-20 ಗಂಟೆಗಳ ಮುಂಚೆ ಎಲ್ಲ ಮಾಧ್ಯಮಗಳಲ್ಲಿ, ರಾಜ್ಯ ಹಾಗೂ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿಬಿಟ್ರು, ಬಹುತೇಕ ಎಲ್ಲ ಕಡೆ ಬಂದುಬಿಟ್ಟಿದೆ ಅಂತ. ಆದರೆ ಎಲ್ಲಿ ಬಂದಿದೆ, ಸರ್ಕಾರ ಹೇಳ್ತಾ ಅಥವಾ ವಿಧಿವಿಜ್ಞಾನ ಪ್ರಯೋಗಾಲಯ ಹೇಳ್ತಾ ಅನ್ನೋದನ್ನು ಅವರು ಉಲ್ಲೇಖ ಮಾಡಿಲ್ಲ. ಒಂದು ರೌಂಡ್ ಪ್ರಸಾರ ಮಾಡಿ ಅಲ್ಲಿಗೆ ನಿಲ್ಲಿಸ್ಬಿಟ್ರು. ಕಳೆದ ಒಂದು 10-15 ಗಂಟೆಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವರದಿ ಮಾಡ್ತಾ ಇಲ್ಲ. ಒಂದು ವೇಳೆ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಆಲ್ರೆಡಿ ಸಬ್ಮಿಟ್ ಆಗಿದ್ದೇ ಆಗಿದ್ದರೆ 24/7 ಮಾಧ್ಯಮಗಳಲ್ಲಿ ಅಟ್ಲೀಸ್ಟ್ 24x3-4 days next ಅದೇ ಇರ್ತಾ ಇತ್ತು. ಆ ರೀತಿ ಯಾವುದೂ ಆಗ್ತಾ ಇಲ್ಲ. ಅದರ ಅರ್ಥ ಇನ್ನೂ ವಿಧಿವಿಜ್ಞಾನ ಪರೀಕ್ಷೆಗಳ ಅಂತಿಮ ವರದಿ ಪೊಲೀಸರಿಗೆ ಸಬ್ಮಿಟ್ ಆಗಿಲ್ಲ. ಈ ವರದಿಯ ಆರಂಭದಲ್ಲಿ ನಾವು ಖುದ್ದು FSL Director telephonic ಕನ್ವರ್ಸೇಷನ್ನ ಆಡಿಯೋವನ್ನು ಕೂಡ ಪ್ಲೇ ಮಾಡಿದ್ವಿ. ಅವರು ಕೂಡ ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇನ್ನೂ ಸುಮಾರಷ್ಟು ಪರೀಕ್ಷೆಗಳು ಆಗ್ತಾ ಇವೆ ಅಂತ. ಅಂತಿಮ ವರದಿ ಸಬ್ಮಿಟ್ ಆದ ಬಳಿಕ ನಮ್ಮ ರಾಜ್ಯವನ್ನು ಗವರ್ನ್ ಮಾಡೋ Vidhana Soudha ದಲ್ಲಿ Pakistan ಪರ ಘೋಷಣೆ ಕೂಗಬೇಕು ಅನ್ನೋ ಯೋಚನೆನಾದರೂ ಈ ಮನುಷ್ಯನಿಗೆ ಬಂದಿದೆಯಲ್ಲ, ಅದು ಸಾಬೀತಾಯಿತು ಅಂತ ಹೇಳಿದ್ರೆ ಆತನನ್ನು ಅದೇ ದೇಶಕ್ಕೆ ಕಳಿಸೋ ವ್ಯವಸ್ಥೆಯನ್ನು ಅಥವಾ ಅದಕ್ಕೆ ಈಕ್ವಲ್ ಆದ ಯಾವುದಾದ್ರೂ ವ್ಯವಸ್ಥೆಯನ್ನು, ಗಡಿಪಾರಿನ ಯಾವುದಾದ್ರೂ ಕ್ರಮವನ್ನು ನಾವು ಯೋಚನೆ ಮಾಡಬೇಕು. ನಮ್ಮ ದೇಶದಲ್ಲಿ ನಿಂತ್ಕೊಂಡು ನಮ್ಮೊಂದಿಗೆ ಪದೇ ಪದೇ ಯುದ್ಧ ಮಾಡಿ ಇವತ್ತಿಗೂ ನಮ್ಮನ್ನು ಶತ್ರುವಂತೆ ಟ್ರೀಟ್ ಮಾಡೋ ಒಂದು ರಾಷ್ಟ್ರ ಇದೆಯಲ್ಲ, ಅದರ ಪರವಾಗಿ ಘೋಷಣೆ ಕೂಗೋ ಮನಸ್ಥಿತಿ ಇರೋರನ್ನ ದೇಶದಿಂದ ಹೊರಗೆ ಹಾಕೋಕೆ, ಗಡಿಪಾರು ಮಾಡೋಕೆ ನಮ್ಮ ಕಾನೂನುಗಳಲ್ಲಿ ಸೂಕ್ತ ಬದಲಾವಣೆಗಳನ್ನು ಮಾಡ್ಕೋಬೇಕು ಅನ್ನೋದು ನಮ್ಮ ದೊಡ್ಡ ಆಗ್ರಹ ಕೂಡ ಹೌದು. ನಮ್ಮ ಕನ್ಸರ್ನ್ ಇಷ್ಟೇ, ನಮ್ಮ ಒಂದು ಯೋಚನೆ ಏನು ಅಂತ ಹೇಳಿದ್ರೆ, ಓಕೆ ಕೇಳಿಸ್ತಾ ಇದೆ ಸರಿ, ಕೆಲವೊಂದು ಆ್ಯಂಗಲ್ ಕೇಳಿದಾಗ Pakistan ಅಂತಲೇ ಕೇಳಿಸ್ತಾ ಇದೆ, ಕೆಲವೊಂದು ಸಲ ಸ್ಲೋ ಮಾಡಿ ಕೇಳಿದಾಗ ಸ್ವಲ್ಪ ಅಸ್ಪಷ್ಟವಾಗೂ ಕೇಳಿಸ್ತಾ ಇದೆ, ಕೆಲವೊಂದು ಸಲ Nasir Sab ಅಂತ ಕೇಳಿಸ್ತಾ ಇದೆ, ಸ್ವಲ್ಪ ಅಸ್ಪಷ್ಟ ಇದೆ. ಹಾಗಾಗಿ ಒಂದು ವೇಳೆ ಬೈ 1% ಚಾನ್ಸ್ ಆದರೂ ಕೂಡ ಆಗಿರದೇ ಇದ್ದರೆ, ರಿಪೋರ್ಟ್ ಆಮೇಲೆ ಇಲ್ಲ ಅಂತ ಬಂದರೆ, ತಜ್ಞರು FSLನವರು ವಾಯ್ಸ್ ಮ್ಯಾಚ್ ಎಲ್ಲ ಮಾಡಿ ನೋಡಿದ್ಮೇಲೆ, ಆಮೇಲೆ ಅದನ್ನು ಬೇರೆ ಬೇರೆ ರೀತಿ ಪರೀಕ್ಷೆಗೊಳಪಡಿಸಿ ಆಮೇಲೆ ಇಲ್ಲ ಅಂತ ಬಂದು ಬಿಟ್ಟರೆ ನಗೆಪಾಟಲಲ್ವಾ? ನಮ್ಮ ಮಾಧ್ಯಮವಾಗಿ ನಮಗೆ ನಗೆಪಾಟ್ಲಾಗುತ್ತಂತಲ್ಲ, ಆಸ್ ಎ ಸೊಸೈಟಿ ನಮಗೆ ಶೇಮ್ ಆಗುತ್ತಲ್ವ, ನಗೆಪಾಟ್ಲಾಗುತ್ತಲ್ವ? ಹಾಗಾಗಿ ನಮ್ಮ ಕೋಪ, ತಾಪ, ಆಕ್ರೋಶವನ್ನು ಫೈನಲ್ ಕನ್ಫರ್ಮೇಷನ್ಗೋಸ್ಕರ ನಾವು ಹಿಡಿದಿಟ್ಕೊಂಡಿದ್ದೀವಿ. ಇದನ್ನು ಯಾಕೆ ಹೇಳ್ತಿದ್ದೀವಿ ಅಂದರೆ ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರ ಪಡಬೇಕಾಗಿರೋ ವಿಚಾರ ಇದಲ್ವಾ? ಒಂದು ವೇಳೆ ಕೂಗಿದ್ದು ನಿಜ ಅಂತಾದರೆ ನಮ್ಮ ದೇಶಕ್ಕೆ ತುಂಬ ವ್ಯಕ್ತಿ ಅವಮಾನ ಮಾಡ್ದಂಗೆ ಆಗೋದಿಲ್ವಾ? ಈಗ ನೋಡಿ, Pakistan ದಲ್ಲಿ ಇಮ್ರಾನ್ ಖಾನ್ ಬೆಂಬಲಿಗನೋ ನವಾಜ್ ಶರೀಫ್ ಬೆಂಬಲಿಗನೋ ಅವರ ಪಾರ್ಲಿಮೆಂಟಲ್ಲಿ, ಅವರ ಯಾವುದೋ ಒಂದು ರಾಜ್ಯ ಸರ್ಕಾರದ ಸೌಧದಲ್ಲಿ ನಿಂತ್ಕೊಂಡು ಈ ರೀತಿ ಹಿಂದೂಸ್ತಾನ್ ಜಿಂದಾಬಾದ್ ಅಥವಾ ಭಾರತ್ ಜಿಂದಾಬಾದ್ ಅಥವಾ India ಜಿಂದಾಬಾದ್ ಅಂತ ಅಲ್ಲೇನಾದರೂ ಕೂಗಿದ್ರೆ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಲ್ವಾ? ನಾವು ನೋಡ್ರಿ Pakistan ಅಸೆಂಬ್ಲಿಲಿ ಕೂಗಿದ್ರು ಅಂತ ನಾವು ಖುಷಿ ಪಡೋದಿಲ್ವಾ? ಈಗ ನಮ್ಮಲ್ಲೂ ಕೂಡ ಕೂಗಿರೋದು ಹೌದು ಅಂತ ಸಾಬೀತಾಗ್ಬಿಟ್ರೆ ಆ್ಯಕ್ಚುಲಿ ಅದು ಬೇಜಾರಿನ ವಿಚಾರ ಅಲ್ವಾ? ಅದು ಅಂತಾರಾಷ್ಟ್ರೀಯವಾಗಿ ನಮ್ಮನ್ನು ನೋಡಿ ಅವರೆಲ್ಲ ಹೀಯಾಳಿಸೋದಿಲ್ವಾ? Pakistan ದವರು ನಗೋದಿಲ್ವಾ ಅವರು? ಅವರಿಗೆ ಅನ್ನೆಸೆಸರಿ ಎಲ್ಲ ಸಂಕಷ್ಟಗಳ ನಡುವೆ ಒಂದು ಪುಕ್ಸಟೆ ನಗುವಿಗೆ ಕಾರಣವನ್ನು ನಾವು ಕೊಟ್ಟಂಗಾಗೋದಿಲ್ವಾ? ಕನ್ಫರ್ಮೇಷನ್ ಸಿಕ್ಕರೆ. ಒಂದು ವೇಳೆ ಸಿಗದೇ ಇದ್ದರೆ, ಇಲ್ಲ ಅಂತ ರಿಪೋರ್ಟ್ ಬಂದುಬಿಟ್ರೆ, ಆಗ ಸ್ವಯಂಕೃತವಾಗಿ ನಾವೇ ನಮಗೆ ಅಪಮಾನ ಮಾಡ್ಕೊಂಡಂಗಾಗಲ್ಲ ಅವ್ರ ಮುಂದೆ. FSL report ಒಂದು ವೇಳೆ 1% ಚಾನ್ಸ್ ಏನಾದ್ರು ಅಪ್ಪಿ ತಪ್ಪಿ ಬಂತು ಅಂದರೆ, ಇಲ್ಲ ಅಂತ ಬಂತು ಅಂದರೆ ಸ್ನೇಹಿತರೆ, ಆಗ ನಾವೇ ಊರಿಗಿಂತ ಮುಂಚೆ ಅದನ್ನು ಅನೌನ್ಸ್ ಮಾಡಿಕೊಂಡು ಕೂಗಿದ್ದಾರೆ ಅಂತ ಹೇಳಿ ನಾವೇ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಹಂಗಾಮ ಸೃಷ್ಟಿ ಮಾಡಿ ಅಂತಾರಾಷ್ಟ್ರೀಯವಾಗಿ ಅದು ಸುದ್ದಿಯಾಗಿ, Pakistan ದವರು ಕೂಡ ನೋಡ್ರಿ ಭಾರತದಲ್ಲಿ IT city Bengaluru ರಾಜ್ಯ ಇದೆಯಂತೆ Karnataka ಅಂತ, ಅದರ ಅಸೆಂಬ್ಲಿಯಲ್ಲಿ ಯಾರೊಬ್ಬ ನಮ್ಮ ದೇಶದ ಬಗ್ಗೆ ಜಿಂದಾಬಾದ್ ಹೋಗೋದಂತೇಳಿ ಅಂತೆಲ್ಲ ಖುಷಿಪಟ್ಟಿರ್ತಾರೆ. ಆಮೇಲೆ ಇಲ್ಲ ಅಂತ ಬಂದು ಏನು ಪ್ರಯೋಜನ ಬಂತು? ಹಾಗಾಗಿ ಇಂಥ ಸೂಕ್ಷ್ಮ ವಿಚಾರಗಳನ್ನು ನಾವು ಅರ್ಥ ಮಾಡ್ಕೋಬೇಕು, ಮೈಂಡಲ್ಲಿ ಇಡಬೇಕು ಇಂಥ ವಿಚಾರದಲ್ಲಿ ಪಾಲಿಟಿಕ್ಸ್ ಮಾಡೋಕ್ಕಿಂತ ಮುಂಚೆ.
ಆಯಿತು, ಒಂದ್ಸಲಿ ಹೇಳಿದ ಕನ್ಫರ್ಮೇಷನ್ ಬಂದ ಮೇಲೆ ನಾವು ಡೆಫಿನೆಟ್ಲಿ ನಮಗಿರುತ್ತಲ್ವ ಹೇಳೋಕ್ಕೆ. FSL ಹೇಳಿದೆ, ಸಾಬೀತಾಗಿದೆ, ತಗೊಳ್ರಿ ಕ್ರಮ ಅವನ ಮೇಲೆ, ನೇತಾಕ್ರಿ ಅವನನ್ನ ಅಂತ ನಾವು ಹೇಳ್ಬೋದಲ್ವ ಸ್ನೇಹಿತರೆ? ಯಾಕೆ ಆತುರ ಯಾಕೆ ನಮಗೆ? ನಮಸ್ತೆ ಸ್ನೇಹಿತರೆ.